ತೋಟ್ಬಿಡಿ ನೀರು.
ನಮಸ್ಕಾರ ಫ್ರೆಂಡ್ಸ್, ನಾವು ಸಿ ಕೆ ಬಸ್ ಕಿರಣ ಒಂಟಿ ಒಪ್ಲೋರ್ ಮಾತಾಡ್ತಾ ಇರೋದು. ಈ ನಾಳೆ ಎರಡನೇ ರೌಂಡ್ಗೆ ಚಿಕ್ಕಪಡವನವರು ಮೊದಲೇ ಅಕ್ಕಿ ಬಿಡ್ತಾರೆ. ಮೊದಲೇ ರೌಂಡಲ್ಲಿ ಇನ್ನೂ ಒಂದು ಅಕ್ಕಿ ಬಾಕಿ ಇದೆ, ಇನ್ನೂ ಫಸ್ಟ್ ರೌಂಡ್ಗೆ ಅಕ್ಕಿ ಬಿಟ್ಟಿಲ್ಲ ಕೃಷ್ಣಪ್ಪನವರು ಪಡೋರಳ್ಳಿ. ಹಾಗೂ ನಮ್ಮ ಒಂಟಿ ಒಪ್ಲು ಪಡೋರಳ್ಳಿ ಟೂರ್ನಮೆಂಟ್ನ ಎಲ್ಲ ಫ್ರೆಂಡ್ಸ್ಗಳೆಲ್ಲ ಇಲ್ಲೇ ಇದ್ದಾರೆ. ಆದರೆ ಚಿಕ್ಕಪಡವನವ್ರ ಅಕ್ಕಿನ ಈಗ ಬೀಗ ಹಾಕ್ಸಕ್ಕೆ ಬಂದಿದ್ದೀವಿ. ಇಲ್ಲಿ ಅಕ್ಕಿ ಹಾಕ್ಬಿಡ್ತೀರಾ ಸರ್? ಮೂರು ಅಕ್ಕಿ ಬಿಡ್ತಾರಂತೆ, ಮೂರು ಅಕ್ಕಿಗೆ ಲಾಕ್ ಹಾಕ್ಸ್ತೀನಿ. ಲಾಕ್ ಹಾಕ್ಸ್ಬಿಟ್ಟು ಕಂಟಿನ್ಯೂ ಮಾಡ್ತೀನಿ ವಿಡಿಯೋನ.
ಊರು ಚೆನ್ನಾಗೈತೆ, ಕರೆಕ್ಟಾಗಿ ಅದೇ ನಮ್ಮ ಆಫೀಸ್ ಕರೆಕ್ಟಾಗಿ ಬಾಕ್ಸ್ ಅದು ಅಂತ ಸಂತಸನೆ.
ಕನ್ಸಲ್ ಆಡೋಕೆ ಅದು ಕೊನೆ ಎಂಡಲ್ಲ, ಅದಕ್ಕೆ.
ನೀವು ಏನ್ ಮಾಡ್ತಾ ಇದ್ಯಾ? ಎಲ್ಲ ಬಿಟ್ಟದು ಎಲ್ಲ ಬಿಟ್ಟು.
ಟ್ರೇಲ್ ಹಾಕಿದ್ರೆ ಹಾಕ್ಬಿಡಿ ಸರ್. ಲಾಕ್ ಹಾಕಿದ್ವಿ. ಟ್ರೇ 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 ಹಾಕಂಗಿದ್ರೆ ಹಾಕಬಿಡಿ.
ಒಂದು ಟ್ರೈ ಮಾಡ್ಬಿಡು ಬ್ರೋ.
ಪಪ್ಪ ಇನ್ನು ಅದೇ ಫ್ರೆಂಡ್ಸ್ ಲಾಕ್ ಮಾಡಿದ್ದೀವಿ. ಬರೋ ಹಂಗೆ ಕಾಳು ಕಾಳು ಕೊಡ್ತೀರಾ ನಾಳೆ?
ಇಲ್ಲ, ಏನಿಲ್ಲ,
ಏನು ಏನು ಕೊಡಲ್ವಾ? ಏನು ಕೊಡಲ್ಲ ಅಂತ ಹೇಳಿದ್ರೆ ಫ್ರೆಂಡ್ಸ್, ಅಲ್ಲಿಂದ ಈಗ ಸೀಲ್ ಹಾಕ್ಬಿಟ್ಟು ನಿಮಗೆ
ನೀರು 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 ನೀರು.
ನೀರಪ್ಪ ಬೆಳಿಗ್ಗೆ ಬೆಳಿಗ್ಗೆ ಅದು
ಅಡ್ಡ ಅಡ್ಡ ಮಾಡಿ.
ಇದು ಉಲ್ಟಾ ಬರ್ತದೆ, ಅದಕ್ಕೆ ನೋಡು. ಪಾಯಿಂಟ್ಸ್ ಎಲ್ಲ ಕ್ಯಾಮ್ರಾ ಉಲ್ಟಾ ಐತೆ.
ನೋಡಿ ಸರ್, ಎಲ್ಲ ಈಗ ಮೂರಕ್ಕಿ ಬಿಡ್ತೀನಿ ಅಂದರೆ ಮೂರಕ್ಕಿಗೂ ಲಾಕ್ ಮಾಡಿ ಸದ್ದ ಗುಡಿ. ನೋಡಿ, ಮೊಬೈಲ್ ಕ್ಯಾಮ್ರಾ ಉಲ್ಟಾಗಿತ್ತು, ಈಗ ಸೀಲ್ ಹಾಕ್ಸಿದ್ವಿ. ಅವರು ಕಾಳೇನು ಕೊಡಲ್ಲ ಅಂದವ್ರೆ, ಬರೀ ನೀರಂತೆ. ಆಮೇಲೆ ಇದು
ಹಾಂ, ಈ ಬಟ್ಟೆ ಬಟ್ಟೆ ಎಲ್ಲ ಬಿಡು ಬಿಡು.
ಹಾಂ.
ಒಂದು ಹೊಲ್ ಬಿಡು ಬಟ್ಟೆ ಇದು ಬೋಸೆ ಹೊಡೆದಂಗೆ ಅಷ್ಟಷ್ಟಕ್ಕೆ ಬರೋದು.
ವಾಂದಿರ ಗೊತ್ತನ್ ನಾ ವಾಲ್ಟೇದಾಚಿ ನನ್ನ ಅಮ್ಮ
ನೋಡ್ಲಪ್ಪ, ಏನಂದು ಬುಟ್ಟಕ್ಕಿನೇ ಬಿಟ್ಟಿಲ್ಲ ಯಾವ ಸುದ್ದಿ. ಹಾಂ, ಅದೇ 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 ನೂರೊಂದು ಅದೇ ಬಿಟ್ರ ನೂರು ಓಡೋರು ಮೂವತ್ತಾಮೆ. ಮೊದಲೇ ರೌಂಡ್ ಆಡಿದ್ ನೀ ಇದು ಆಡೋದಾಗಿದ್ವಿ. ಇವತ್ತು ಬಿಸಿಲಾಗಿ ಹೋಗ್ತಾನೆ ಅದನ್ನೇ ಇರ್ತಾರೆ.
ನೋಡಿ ಫ್ರೆಂಡ್ಸ್, ಇದಕ್ಕೂ ಆ ಬಟ್ಟೆಗೂ ಹಾಕಿದ್ವಿ. ದೋ ಚೆನ್ನಾಗೆ ಕಡೆ ಲಾಕ್ ಮಾಡೋದು. ನಿನಗೆ ಕೊಡ್ತೀನಿ ಇರು ಚಿನ್ನ.
ಸುಮ್ಮನೆ ನೋಡಿ ಫ್ರೆಂಡ್ಸ್, ಹಾಕಿದ್ವಿ ಲಾಕ್ನ.
ಅದನ್ನ ಪರ್ದೆ ಹಾಕ್ಬಿಡಿ ಸರ್, ನೀಲ್ ಮಾಡು.
ಟೇಪ್ ಹೊಡೆದ್ಬಿಡಿ, ಟೇಪ್ ಹೊಡೆದ್ಬಿಡಿ, ಟೇಪ್ ಹೊಡೆದ್ಬಿಡಿ.
ತುಮಿಯೆಲ್ಲ ಇದೈತೆ.
ಹ್ಮ್. ಹ್ಮ್. ಹಂಗೆ ಅಂತ ಇಲ್ಲ ಇಲ್ಲ. ಏ, ಇಲ್ಲಿ ಬೀಸ ಆಗಿದೆ ಅವನೇ. ಆ ನಾಯಿ ಇಲ್ಲ ಅಂದ್ರೆ ಬಿಡು, ನಾಯಿ ಥರ.
ಹ್ಮ್.
ಎಂತ ರೆಡಿ ಆಯ್ತದ ನೀ ಇದೊಂದು
ತರ್ಲ ಮಾಡ್ಬೋದು, ಅದು ಹೋಗಿ ತಿನ್ಬತ್ತಾವ ಬಸ್.
ಹುಲಿ ಹುಲಿ ಹುಲಿ. ನೋಡಿ ಫ್ರೆಂಡ್ಸ್, ಹಾಕಿದ್ದೆ.
ನೋಡಿ ಫ್ರೆಂಡ್ಸ್, ಪೂರ ಲಾಕ್ ಮಾಡಿದ್ವಿ. ಮಿಕ್ಕಿದವರು ಬಟ್ಟೆ ಹಾಕತ್ತಾರೆ. ಕಾಳು ಏನು ಕೊಡಲ್ಲ, ಬರೀ ನೀರು ಕೊಡ್ತಾರಂತೆ ಬೆಳಗ್ಗೆ.
ಆರನೇ ಲಾಕ್ ಎಲ್ಲ ಹಂಗಿದೆ. ಅವ್ರು ಲಾಕ್ ತೆಗೆದಾದ್ಮೇಲೆ ಕಂಟಿನ್ಯೂ ಮಾಡ್ತೀನಿ ವಿಡಿಯೋ. ನೋಡಿ ಫ್ರೆಂಡ್, ಮಾಡ್ತಾ ಇದೀವಿ ವಿಡಿಯೋನ, ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬಟ್ಟೆ ಹೆಂಗೆ ಸೀಲ್ ಹಾಕ್ಸಿಗೋ ಆ ಬಟ್ಟೆ ಸೀಲೆಲ್ಲ ಹಂಗೆ ಇದೆ. ನೋಡಿ ಫ್ರೆಂಡ್, ಸೀಲ್ ಹೆಂಗಿತ್ತು ಸರ್, ಹಿಂಗೆ ಇದೆ. ಇದು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಅವ್ರು ನೀರು ಹಿಡ್ಕ ಇಲ್ಲ ನೀರು ಇರ್ತದೆ ಅಲ್ಲಲ್ಲಿ. ನೋಡಿ ಫ್ರೆಂಡ್ಸ್, ನೀರು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಅವ್ರು ನೀರು ಹಿಡ್ಕ ಇಲ್ಲ ನೀರು ಇರ್ತದೆ ಅಲ್ಲಲ್ಲಿ. ನೋಡಿ ಫ್ರೆಂಡ್ಸ್, ನೀರು
ನಾನು
ನೀರು ಇಟ್ಟಿದ್ದಾರೆ.
ಇಲ್ಲ
ಓಪನ್ ಮಾಡ್ತಾರೆ. ಓಪನ್ ಸರ್, ನೀವೇ ಓಪನ್ ಮಾಡಿ. ಹ್ಞೂ ಹಾಂ, ಎಲ್ಲ
ಕೈ ಕೈ ರೆಡಿ ಮಾಡ್ಕೊಳ್ಳಿ.
ಇನ್ನೊಂದು ಇನ್ನೊಂದು ಐತೆ.
ಇಲ್ಲ ಅಲ್ಲಿ ಉಂಟು ಸ್ಟೂಡೆಂಟು ಹೊಡ್ಕೊಬಿಡಿ.
ನಾನು ನೋಡಿ ಸಿಲಿಂಡ್ ಟ್ಯೂಬ್ ನೋಡಿ, ಅವರ ನೀರು ಎರಡು ಸತಿ ಮೂರು ಸತಿ ಪ್ರೆಸ್ ಮಾಡಿಬಿಟ್ಟು ನೋಡಿ ಫ್ರೆಂಡ್, ಚೀಣಿ ಬಿಡ್ತೀನಿ ಅಂತ ಹೇಳಿದ್ರೆ ಚೀಣಿ ತಗೊಂಡಿದ್ದಾರೆ ಕೈಗೆ. ಮೂರು ಅಕ್ಕಿ ಲಾಕ್ ಹಾಕ್ಸಿದ್ರು, ಅದರಲ್ಲಿ ಒಂದು ಅಕ್ಕಿ ತಗೊಂಡು ನೀರು ಕೊಡ್ತಾ ಇದ್ದಾರೆ.
ನೋಡಿ
ತಾಳ್ ಇರ್ಕು ತಾಳ್
ನಾ ಕತ್ರಿ ಇಲ್ಲ ಅಣ್ಣ. ಬರೀ ಓ ಹತ್ತು ತ್ರೀ ಹೊಟ್ಟೆ ಮಡಿಗೆಡ ಅಂದೆ.
ಇದು ಇಲ್ಲ ಚೆನ್ನಾಗಿ ಚಿಕ್ಕ ಗರೀಬಲ್ಲ ಹೋದಾಗ ಒಂದು ಎರಡು ಮೂರು ಒಂದು ಎರಡು ಮೂರು ಆ ಕಮ್ಮಿ ಇದೆ.
ಹ್ಞೂ
ಒಂದು ಎರಡು ಮೂರು ಒಂದು ಉದುರು ಸಹಿತ ಇರಬೇಕು.
ಹಲೋ ಕಮ್ಮಿನ್ಸ ಸೊಂಟ ಮಾಡ್ಕೊ, ಸೊಂಟ ಮಾಡ್ಕೊ.
ಏನ್ ಮಾಡ ಮಾಡ ಸರ್. ಹ್ಞೂ ಬಂದ ಬನ್ನ ಫ್ರೆಂಡ್ ಫೋನ್ ಹಾಕ್ತಾ ಇದ್ದಾರೆ ಅವರು. ವಿಡಿಯೋ ಹೆಂಗೆ ಕಂಟಿನ್ಯೂ ಮಾಡ್ತೀನಿ, ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಅಂದರೆ ಅದು ಛತ್ರಿ ಫೋಟೋ ತೆಗಿಯಕ್ಕೆ ಅಂದ್ಬಿಟ್ಟು ಕಟ್ಟಾಗೋಯ್ತು. ಈಗ ನೋಡಿ ಇಲ್ಲೇ ಕೃಷ್ಣಪ್ಪನವರು ಇದ್ರ ಜೊತೆಲೆ ಹುಲಿ ಅವ್ರ ಕೈಲಿ ಹುಲಿ ಅವ್ರ ಕೈಲಿ ಅಕ್ಕಿ ಕೊಡ್ತಾ ಇದೀವಿ, ಹ್ಯಾಂಡ್ ಓವರ್ ಮಾಡ್ತಾ ಇದೀವಿ. ಬಾಕ್ಸ್ ಒಳಗಡೆ ನೋಡಿ ಏನಿಲ್ಲ, ಒಂಚೂರು ತಿಂದ್ರೆ ಬಿಡಿ ಸರ್. ನೋಡಿ ಸರ್, ಬಾಕ್ಸ್ ಒಳಗಡೆ ಏನಿಲ್ಲ ನೋಡ್ಕೊಂಡು. ಹ್ಞೂ ಐ ನೋಡಿ ನಮ್ಮ ಕೃಷ್ಣಪ್ಪನವರು ರಿಪ್ರೆ ಅವ್ರ ಕೈಲಿ ಹ್ಯಾಂಡ್ ಓವರ್.
ನಾವು
ನೀವು ಈ ಕಡೆ ಹ್ಯಾಂಡ್ ಓವರ್
ಇಟ್ಕೊಳ್ಳಿ ಅಣ್ಣ ನೀವು ನಾನು
ಹೌದು.
ಆರು ಹದಿಮೂರು ಐತೆ ನೋಡು ಗುರು.
ಆರು ನಲ್ವತ್ತೇಳು, ನಲ್ವತ್ತೊಂಬತ್ತು, ಆರು ಹನ್ನೆರಡು.
ಆರು ಹನ್ನೆರಡು.
ಏ ನಾನು ಅಲ್ಲಿ ಇದು ಓಡ್ಸಕ್ಕೆ
ಆರು ಹದಿಮೂರು ಅಲ್ಲಿ ಅಂತ.
ಆಯಿತು ಆಯ್ತು ಇಟ್ಕೊಳ್ಳಿ. ಬರಲಿ ತುಪ್ಪ ಹೆಂಗೆ ಇಟ್ಕೊಳ್ಳಿ ಸಾಕು. ನಾ ಸೀಲ್ ಹೊಡೆಯೋದೆಲ್ಲ ಒಂಚೂರು ಮಾಡ್ಕೊ ಇಷ್ಟ ನೀವು ಕುಚ್ಚು
ಒಂದ್ಸಲ ಹಾಕ್ತೀನಿ ಸಾಕಲ್ಲ?
ಹಾಕ್ರೆ ಅವ್ರೊಂದು ಏನಾರು ಹಾಕೋತಂದ್ರೆ ಅಡ್ಜಸ್ಟ್ ಇದ್ರೆ ಹಾಕು.
ಹೌದು, ಹಾಕಲ್ ಒಂದ್ ಸಾಕಲ್ವಾ?
ನಿಮ್ಮಿಷ್ಟ ನೀವು.
ಹಾಂ, ಒಂದೇ ಒಂದೇ ಸಾಕು.
ಏನಿಲ್ಲ. ನೋಡಿ ಫ್ರೆಂಡ್ಸ್, ಸೀಲು ಸೀಲ್ ನೋಡಿ, ಚೀನಿ ಬಿಳೆ ಕಣ್ಣು,
ಬಣ್ಣ ಹಾಕೈತೆ.
ಬಣ್ಣ ಹಾಕೈತೆ ನೋಡ್ಕೊಳ್ಳಿ. ಆರು ಹದಿಮೂರು, ಇನ್ನು ಹದಿನಾರು ಸಮಯ
ಎಂದು ಬರೋದು.
ಸರ್ ಹದಿನೆಂಟು
ಬಾಜಿ ಬಿಡಿ ಸರ್.
ಮಾಡಿದ್ದಾರೆ.
ಬಾಜಿ ಮಾಡಿ.
ಪೈಲೋಸಿ ಕೊಡೋಣರು ಸದ್ಯಕ್ಕೆ ಪಾಜಿ ಮಾಡಿದೆ. ಬಿಳೆ ಕಣ್ಣು ಕೇರಿ ಇದು ಕೆ ಹತ್ತಿ ಲಾರಿ ಆಡ್ತಾ ಇರೋದು ಹೀರೋ.
ಲೋಕಲ್ ಬಂದು ಏರಿಯಾ ಸೀಲು ಎಸ್ ಐದು ಸ್ಪೆಷಲ್ ತೋರ್ಲು ಹೆಂಗೆ ಹಾಕ್ತಾರೆ ಇದು.
ಒಂದು ಚಿಪ್ಪುಡೇಗೌಡರು ಅಕ್ಕಿ ಮನೆ ಮೇಲೆ ಬಂದು ಆಡ್ತಾರೆ ವಿಡಿಯೋ ಇದು. ಇವ್ರು ಅಕ್ಕಿ ಮನೆ ಮೇಲೆ ಬಂದು ಆಡ್ತಾರೆ ವಿಡಿಯೋ ಇದು. ಪೈಲ್ವಾನ್ ಚಿಕ್ಕಪುಟೇಗೌಡರು ಅಕ್ಕಿ ಒನ್ ಅವರ್ ಪಾಸ್ ಆಗ್ಬಿಟ್ಟು ಅಕ್ಕಿ ಆಡ್ತಾ ಇರೋದು ವಿಡಿಯೋ ಇದು.
ಲೆಫ್ಟ್ ಪಾಸ್ ಆಗಿದೆ. ವ್ಯಾಪಾರಿ ಯಾರ ತರ ಐಡಿಯಾ ಇದು.
ಗೌಡ್ರು ಅಕ್ಕಿ ಮೂರು ಅವರ್ ಪಾಸ್ ಆಗಿ ಮನೆ ಮೇಲೆ ಬಂದು ಆಡ್ತಾರೋ ವಿಡಿಯೋ ಇದು.
ರೋಡ್ ಪಾಸ್ ಆಗಿದೆ. ಅಕ್ಕಿ ತುಂಬಾ ಚೆನ್ನಾಗಿ
ತುಂಬ ಚೆನ್ನಾಗಿ ಆಡ್ತಾ ಇದೆ. ಬಂದು ನೋಡೋರಿದ್ರೆ ನೋಡ್ಬೋದು. ಪೈಲ್ವಾನ್ ಚಿಪ್ಪುಟೇಗೌಡರು ಅವ್ರ ಅಕ್ಕಿ ನಾಲ್ಕು ಅವರ್ ಆಗ್ಬಿಟ್ಟು ಪಾಸ್ ಹಾಕಿ ಆಡ್ತಾರ ವಿಡಿಯೋ ಇದು. ಅಕ್ಕಿ ಆಡ್ತಾ ಇದೆ.
ಯಾರ ತರ ವಿಡಿಯೋ ಇದು. ಮಳೆನೂ ಬರ್ತೈತೆ. ಚಿಪ್ಪುಟೇಗೌಡರು ಒತ್ತಿಕೊಪ್ಪ ಹತ್ತೂರಕ್ಕೆ ಏನಾರು ಪಾಸ್ ಆಗಿದೆ. ಅಕ್ಕಿ ಆಡ್ತಾ ಇದೆ. ಲೊಕೇಶನ್ ಬಂದ್ ನೋಡೋರಿದ್ರೆ ನೋಡ್ಬೋದು.
ಪೈಲ್ವಾನ್ ಚಿಪ್ಪುಟಣ್ಣವ್ರ ಅಕ್ಕಿ ಆರು ಅವರ್ ಪಾಸ್ ಆಗಿ ಆಡ್ತಾರ ವಿಡಿಯೋ ಇದು. ಆಡ್ತಾರ ವಿಡಿಯೋ ಇದು. ಸೋನೆ ಮಳೆ ಬರ್ತಾ ಇದೆ. ಒಂಟಿಕೊಪ್ಪಲು ಚಿಕ್ಕಪುಟೇಗೌಡರು ಅಕ್ಕಿ ಎಂಟು ಅವರ್ ಪಾಸ್ ಆಗ್ಬಿಟ್ಟು ಅಕ್ಕಿ ಭಾರಿ ತುಂಬಾ ಚೆನ್ನಾಗಿ ಆಡ್ತಾ ಇದೆ. ಯಾರು ಬಂದು ನೋಡೋರು ಇದ್ರೆ ನೋಡ್ಬೋದು.
ಅಕ್ಕಿ ಬಂದು ರಾಜುಂದು ಮರಿಲಿ ಚಿಕ್ಕ ಚಿಕ್ಕ ತಪ್ಪ ಮರಿ ನನ್ ತಗೊಂಡಿದ್ದಾನೆ. ತಗೊಂಡ್ ಚೆನ್ನಾಗಿ ಸಾಕಿದ್ರೆ, ಅವ್ರ ತಾತನ್ ಕೊಟ್ಟಿದ್ದಾರೆ, ತಾತ ಸೂಪರ್ ಆಗಿ ಚ- ಸಾಕಿದ್ದಾರೆ. ಹೋದ ವರ್ಷ ಅಕ್ಕಿ ಆಡ್ಬೇಕಿತ್ತು, ಇದು ಏಟ್ ಬಾಲಿ ಜಾಸ್ತಿ ಮಾಡಿ ಒಳ್ಳೆ ಟೈಮ್ ಮಾಡಿದ್ರು ಹೋದ ವರ್ಷನೂ. ಅದಕ್ಕೆ ಈ ವರ್ಷ ಆಗಲ್ಲ, ಪೂರಕ್ ಆಗಲ್ಲ ಅಣ್ಣ ಅಂದ್ಬಿಟ್ಟು ನಾನು ಅಕ್ಕಿ ಹೊಡೆದು ಹೋದ ವರ್ಷ ಅಕ್ಕಿ ಹೊಡೆದ್ವು. ಈ ವರ್ಷ ಬಿಡ್ಕೊ ಬಂದ್ವು. ಇದು ರೌಂಡ್ ಇದು ನಾಲ್ಕು ಆರನೇ ರೌಂಡ್ ನಾನು ಅಕ್ಕಿ ನೋಡ್ತಾ ಇರೋದು. ಅವ್ರು ಬಿಡ್ತಾ ಇದ್ರು ಮುಂಚೆ, ನಾನು ಇದನ್ನ ರೆಡಿ ಮಾಡಕ್ ಬಂದಿರ್ಲಿಲ್ಲ. ಅಣ್ಣ ಆಡ್ಸಿ ಅಣ್ಣ, ಫಸ್ಟ್ ಆಡದಂಗೆ ಆಡ್ಲಿ ಅಣ್ಣ ಅಂತ. ಯಾವಾಗ ನಾವು ಇದನ್ನ ಐದನೇ ರೌಂಡ್ ಕುತ್ಕೊಂಡಿದ್ದು, ಐದನೇ ರೌಂಡ್ ಇಂದ ಸ್ಟಾರ್ಟ್ ಇದೆ ಇದು. ಇವತ್ತಿಗೆ ಏಳನೇ ರೌಂಡ್ ಇದು ಕೈ ಕೊಂದಿರೋ ಅಕ್ಕಿ. ಆ ಫಸ್ಟ್ ಹೋದ ಎರಡು ರೌಂಡು ಹತ್ತು ಗಂಟೆ ಒಂದ್ ನಿಮಿಷ ಮತ್ತೆ ಒಂಬತ್ತು ಗಂಟೆ ಐವತ್ತು ನಿಮಿಷ ಕಾ ಉಡನ್ ಆಡ್ತು. ಬಾಲ ಕಟ್ಕೊಂಡು ಐದು ಚಿಲ್ಲರೆ ಒಂದು ನಾಲ್ಕು ಚಿಲ್ಲರೆ ಆಡ್ತು. ಐದು ಚಿಲ್ಲರೆ ಮಳೆ ಬಿದ್ದೋಯ್ತು. ಅದಾದ್ಮೇಲೆ ಒಂದು ಉಡೋದು ಹತ್ತು ಗಂಟೆ ಒಂದ್ ನಿಮಿಷ ಆಡಿದೆ. ಅಕ್ಕಿ ಸಾಚುವ ಅಕ್ಕಿ ಆಡಿದೆ, ಬರೀ ಒಂದು ನೀರು ಕುಡ್ಕೊಂಡು ಆಡಿದೆ. ಅದು ಬಿಟ್ಟು ಅಕ್ಕಿ ಹೇಗಿದೆ ನೋಡಿ, ಅಕ್ಕಿ ಹೆಂಗ್ ಹತ್ತು ಗಂಟೆ ಆಡಿರೋ ಅಕ್ಕಿ ಎಷ್ಟು ಚೆನ್ನಾಗಿದೆ, ಆಕ್ಟಿವ್ ಆಗಿದೆ ಅಕ್ಕಿ. ಅಷ್ಟೇ ನಮ್ ಖುಷಿ. ಅದು ಒಳ್ಳೆ ಅಕ್ಕಿ ಕೊಟ್ಟಿದೆ ನಮ್ಮ ರಾಜು ಅವರು. ಅದ್ರ ಅಕ್ಕಿ ತಂದಿರೋ ನಮ್ಮ ಹುಡುಗ ಚೆನ್ನಾಗಿದ್ದಾನೆ. ಅಕ್ಕಿ ಸೂಪರ್ ಆಗಿ ಅಕ್ಕಿ ಆಡಿದೆ.
ಹಾ ಹೇಳಿ.
ನಮ್ಮ ಆಸೆ ಅಂತೆ ಬಿಟ್ಟು ಏನಾರ ಭೇಟಿ ಮಾಡಿದಾಗ ಒಂದ್ ಐದು ವರ್ಷ ಹಿಂದೆ ಭೇಟಿ ಮಾಡಿದ್ವು. ಅವ್ರ ಅಕ್ಕಿಗಳನ್ನ ಹಾಗೆ ಸುಮ್ಮನೆ ಆರ್ಸ್ಕೊಂಡಿದ್ರು, ಅವ್ರು ಯಾರು ಟೂರ್ನಮೆಂಟ್ ಅಂತ ಏನಿರ್ಲಿಲ್ಲ. ಸೊ ನಾವು ಬಂದು ಅವ್ರಿಗೆ ಅಣ್ಣ ಟೂರ್ನಮೆಂಟ್ ಅಕ್ಕಿ ಬಿಡೋಣ ಅಂತ ಹೇಳಿದ್ರು. ಅವ್ರ ಹತ್ರ ಒಂದು ಒಳ್ಳೆ ಅಕ್ಕಿ ಇತ್ತು, ಆರ್ತಾ ಇತ್ತು. ಅದು ಕರೆಕ್ಟಾಗಿ ಆ ಟೈಮಲ್ಲಿ ಒಂದ್ ಸತ ಎರಡು ಮೂರು ಸಲ ಕೈ ಕೊಡ್ತು. ನಾವು ಅವತ್ತೇ ಡಿಸೈಡ್ ಮಾಡ್ದು, ಅಣ್ಣ ನಿಮ್ಮ ನಿಮ್ಮ ಮನೆ ಒಂದು ಒಳ್ಳೆ ಅಕ್ಕಿ ಒಂದು ಟೈಮ್ ಆರಿಸ್ಬೇಕಣ್ಣ ಅಂತ ನಮ್ಗೆ ಖುಷಿ ಆಯಿತು. ಅವತ್ತಿಂದ ಟ್ರೈ ಮಾಡಿದ್ವು, ಇವತ್ತು ಒಂದು ಒಳ್ಳೆ ಅಕ್ಕಿ ಸಾಥ್ ಕೊಟ್ಟಿದೆ. ಅವರ ನಮ್ಮ ಪರವಾಗಿ ರಾಜು ನನ್ನ ಅಕ್ಕಿ ಕೊಟ್ಟಿದ್ದಾನೆ, ಅವ್ರ ಮೊಮ್ಮಗ ಅಕ್ಕಿ ತಗೊಬಂದ. ನಾವು ಅದನ್ನ ನೋಡ್ಕೊಂಡು ಅಮ್ಮ ಊಟ ತಿಂಡಿ ಎಲ್ಲ ಅಣ್ಣ ನೋಡೈತೆ, ನಾವೀಗ ಆಸೋದಕ್ಕೆ ಇದನ್ನ ತಯಾರಿ ಮಾಡಿದ್ದು ನಾವು ಅಷ್ಟೇ ಹೊರತು ಇದಕ್ಕೆಲ್ಲರ ಸಪೋರ್ಟ್ ಇದೆ. ಒಂದ್ ಅಕ್ಕಿ ಎಲ್ಲಿಂದ ಬಂತು ಹೇಗಾರ್ತು ಅಷ್ಟೇ ಸಾಚವಾಗಿ ಅವ್ರಿಗೆ ನೀರು ಕುಡ್ಕೊಂಡು ಅಕ್ಕಿ ಹಾರಿದೆ. ನನಗೆ ಈ ತರ ಅಕ್ಕಿ ಆರಿಸೋದಕ್ಕೆ ನನಗೆ ಸಖತ್ ಖುಷಿ ಆಗುತ್ತೆ. ಎಲ್ಲಿ ಬೇಕಾದ್ರೆ ಈ ತರ ಸಪೋರ್ಟ್ ಮಾಡಿ ದಯವಿಟ್ಟು ಅಷ್ಟೇ ಹೇಳೋದು. ಇವ್ರಿಗೆ ಏಜ್ ಬಂದು ಎಪ್ಪತ್ತು ವರ್ಷ ಈಗ. ಇವತ್ತು ಇವರು ಹತ್ತು ಗಂಟೆ ಹದಿನಾಲ್ಕು ನಿಮಿಷ ಅಕ್ಕಿ ಬಿಟ್ಟಿದ್ದಾರೆ. ನಮ್ಗೆ ಖುಷಿ ಆಗುತ್ತೆ. ಇದೇ ನಮ್ಗೆ ರಿಟೈರ್ಮೆಂಟ್ ಆಗೈತೆ. ಬೇರೆಯವ್ರಿಗೆ ಅಕ್ಕಿ ಇನ್ನೂ ಇಡೋರ್ಗೆ ಸಖತ್ ಖುಷಿ ಆಗಿ ಅಷ್ಟೇ ನಾನು ಹೇಳೋದು. Thank you very much.
ಕೋಪ ನಾನು ಅಕ್ಕಿ ಬಹಳ ವರ್ಷಕ್ಕಿಂತ ಸಾಕ್ತಾ ಇದ್ದೆ, ನಾನು ಆರಿಸ್ತಿದ್ದಿಲ್ಲ. ಇಲ್ಲಿ ಇವರು ಫ್ರೆಂಡ್ಶಿಪ್ ಆದ್ರು, ಯಾರೋ ಚಿನ್ನು, ಇಬ್ರು ಚಿನ್ನುಗಳು ಆರ ಮೂರು ಜನ ನನಗೆ ಬಹಳ ಸಹಕಾರ ಕೊಟ್ಟು ಅಕ್ಕಿಗಳು ಕೊಟ್ಟವ್ರೆ, ಊರು ಕೊಟ್ಟವ್ರೆ. ನಾನು ಅವ್ರೆಲ್ಲ ಕೇಳಿದ್ದೀನಿ ವಯಸ್ಸೇ ಕತ್ತ ನಾನು ಕತ್ತಿನ ಜೊತೆಲಿ ಕೇಳಬೇಕು. ನಾನು ಏತ ಕೇಳ್ದು ಬಂದಿದ್ದೀವಿ ಆಳಕ್ಕೂ ನಾನು ಯಾರ ಜೊತೆ ಸೇರೋದು ಏತಾಗಿರ್ತೀನಿ, ನಾನು ಯಾರು ಕೊಡಲ್ಲ. ಆಮೇಲೆ ಇಲ್ಲಿ ಕೆಲಸ ಮಾಡ್ತೈತೆ ಆ ಬಕರಿಗಳು, ಆಮೇಲೆ ನಮಗೆ ಸಹಕಾರ ಬಂದಂತಾವು ಏರಿಯಾ ಹೊರಗಡೆ ಏರಿಯಾ ಎಲ್ಲಾರ್ಗು ನಾನು ಧನ್ಯವಾದ ಹೇಳ್ತೀನಿ. ನೀವು ಇದೇ ರೀತಿ ನಮಗೆ ಸಹಕಾರ ಇರಲಿ. ನನ್ನಿಂದ ನಿಮ್ಗೆ ಏನಾದ್ರು ಸಹಕಾರ ಬೇಕಾದ್ರೆ ನಾ ಕಂತ ಬಂದು ನಿಮ್ಗೆ ಆಮೇಲೆ ನಾನು ಟಪ್ಪಲ್ಗೆ ನಾವು ಇಲ್ಲ ಆಟಕಟ್ರಪ್ಪ ಒಂದ ಒಳ್ಳೇದೇನಿದೆ ಅದಕ್ಕೆ ಮಾತ್ರ ನಾನು ಇದು ಜನ ಕಾರಣ ಯಾರೋ ಆಮೇಲೆ ಏನೋ ಊರು ಸಪೋರ್ಟ್ ಮಾಡಿರಿ.
ಕೋಟೆನ ಮನೆಯವರು
ಈ ಚಿನ್ನು ಚಿನ್ನುಗಳಿದ್ರು ಆಮೇಲೆ ನಾರಾಯಣ ಈ ಕೋಟೆನ ನಾನ್ ಮರೆಯುವಾಗಿಲ್ಲ, ಅದು ಅವರು ಉಳಿಸ್ಕೋಬೇಕು ಅಂತೇಳಿ ಕೂತಿಲ್ಲಿ ನಾನು ಹೇಳಕ್ಕೆ ನಾನು ಅದು ಇಷ್ಟಪಡ್ತೀನಿ.
Thank you. ಬಂತು ವೀರ ರೆಫ್ರಿ ಆಗೋದಿಲ್ಲ ಮಾತಾಡ್ತಾರೆ.
ಇವತ್ತಿನ ದಿನ ಬೆಳಗ್ಗೆ ಚಿಕ್ಕಪುಟ್ಟಿ ಮೈಲ್ವಾನ್ ಚಿಕ್ಕಪುಟ್ಟಿ ಅವರು ಬೆಳಗ್ಗೆ ಆರು ಗಂಟೆ ಹತ್ತು ನಿಮಿಷಕ್ಕೆ ಚೀನಿ ಬಣ್ಣದ ಅಕ್ಕಿ ಬಿಟ್ಟ ಬಿಟ್ಟಿರ್ತಾರೆ. ಟೋಟಲ್ ಆರ್ ಆರ್ ಸೀಲ್ಗೆ ಅದರಲ್ಲಿ ಬಂದ ಅದು ನಾದಂತಿ ಸಾಚಾ ಟೂರ್ನಿಮೆಂಟ್ ಇವ್ರೆ.
ನೀರು ಕುಡ್ಸ್ಬಾರ್ದು.
ಬರೀ ನೀರ್ ಕುಡ್ಸಿ ಆಡ್ಸಿರುವಂತ ಅಕ್ಕಿ, ಬರೀ ನೀರ್ ಕುಡ್ಸಿ ಆಡ್ಸಿರುವಂತ ಅಕ್ಕಿ ಆಡಿರುವಂತದ್ದು ಹತ್ತು ಗಂಟೆ ಹದ್ನಾಲ್ಕು ನಿಮಿಷ ಟೋಟಲ್ ಆಡಿದೆ. ಇದು ತುಂಬಾ ಚೆನ್ನಾಗಿ ಆಡಿದೆ. ಯಾವುದೇ ರೀತಿಯ ಟೈಮ್ ಫಿಕ್ಸ್ ಮಾಡಿಸ್ಕೊಂಡಿಲ್ಲ. ಮತ್ತೆ ಚಕ್ಬಂದಿ ಆಗ್ಲಿ ಇನ್ನೊಂದು ಅಕ್ಕಿ ಬಂದ್ ಸೇರೋದಾಗ್ಲಿ ಯಾವ್ದು ಆಗಿಲ್ಲ. ತುಂಬಾ ಚೆನ್ನಾಗ್ ಆಡಿದೆ. ಇವ್ರಿಗೆ ಇದೇ ತರ ಮತ್ತೆ ಬರೋ ವರ್ಷನೂ ಬಿಡೋದಾದ್ರೆ ತುಂಬಾ ಚೆನ್ನಾಗ್ ಬಿಡ್ಲಿ ಅಂತ ನಮ್ ಕಡೆಯಿಂದ ಆ- ಹಾರೈಸ್ತೀವಿ.
ಹಲೋ.